ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಹನ್ನೆರಡು ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠ ವಿಶಿಷ್ಟತೆ, ವ್ರತಗಳಿಗೆ ಪೂಜೆಗಳಿಗೆ ಅನುಕೂಲವಾಗಿರುವಂತಹ ಮಾಸ ಅದು ಅನುಕೂಲವಾಗಿರುವಂತಹ ಮಾಸ ಅದು ಏನಾದರೂ ಇದೆ ಅಂದರೆ ಅದು ಶ್ರಾವಣ ಮಾಸ ಆಗಿರುತ್ತೆ. ಪರಮೇಶ್ವರನಿಗೆ, ಶ್ರೀ ಮಹಾವಿಷ್ಣುವಿಗೆ, ಶ್ರೀ ಮಾತೆ ವರಮಹಾಲಕ್ಷ್ಮಿಗೆ ಅತ್ಯಂತ ನಾವು ಎಷ್ಟು ಅಂದರೆ ಭಕ್ತಿಯಿಂದ ನಿಷ್ಠೆಯಿಂದ ಪೂಜೆ ಪುರಸ್ಕಾರಗಳನ್ನು, ವ್ರತಗಳನ್ನು, ಆರಾಧನೆಗಳನ್ನು ಮಾಡ್ತಾ ಇರ್ತೀವೋ ಅಷ್ಟು ವಿಶೇಷವಾಗಿರುವಂತಹ ಯೋಗಗಳನ್ನು ನೀಡುವಂತಹ ಮಾಸ ಶ್ರಾವಣ ಮಾಸ ಆಗಿರುತ್ತೆ. ಅದರಲ್ಲಿಯೂ ಈ ಮಾಸದಲ್ಲಿ ಮಾಡುವಂತಹ ಈಶ್ವರ ಆರಾಧನೆ, ಅಭಿಷೇಕಗಳು, ಆ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವಾಗಿರಬಹುದು, ಶುಕ್ರವಾರಗಳಂದು ಮಾಡುವಂತಹ ಶ್ರೀ ಮಹಾಲಕ್ಷ್ಮಿಯ ವರ ವ್ರತವಾಗಿರಬಹುದು, ಅತ್ಯಂತ ಶುಭ ಫಲಗಳನ್ನು ನೀಡುತ್ತೆ. ಮುಖ್ಯವಾಗಿ ಈ ಮಾಸದಲ್ಲಿ ಕೆಲವು ರಾಶಿಗಳಿಗೆ ಒಂದು ಅದ್ಭುತವಾಗಿರುವಂತಹ ಯೋಗ, ಒಂದು ಅದ್ಭುತವಾಗಿರುವಂತಹ ಶುಭ ಫಲಗಳನ್ನು ನೀಡ್ತಾ ಇದೆ. ಅಂತಹ ರಾಶಿಗಳೇನು? ಈ ಜುಲೈ, ಮುಖ್ಯವಾಗಿ ಈ ಶ್ರಾವಣ ಮಾಸವು ನಮಗೆ ಈ ಜುಲೈ ಇಪ್ಪತ್ತ್ನಾಲ್ಕರಿಂದ ಆರಂಭವಾಗಿ ಸೆಪ್ಟೆಂಬರ್ ಮೂರಕ್ಕೆ ಕೊನೆಗೊಳ್ಳ ಕೊನೆಗೊಳ್ಳುತ್ತಾ ಇದೆ. ಅದರಲ್ಲಿಯೂ ಕೂಡ ವಿಶೇಷವಾಗಿ ಈ ಬಾರಿಯೂ ಶ್ರಾವಣವನ್ನೋದು ಶ್ರಾವಣ ಸೋಮವಾರದಿಂದ, ಅಂದರೆ ಪರ್ಟಿಕ್ಯುಲರಾಗಿ ಶ್ರಾವಣ ಸೋಮವಾರಗಳಾಗಿರ್ಬೋದು, ಶ್ರಾವಣ ಶುಕ್ರವಾರಗಳಾಗಿರ್ಬೋದು, ವಿಶೇಷವಾಗಿ ಬಂದಿರುವುದರಿಂದ ಈ ಪ ಈ ವಿಷಯಗಳಲ್ಲಿ ಸರ್ವಾರ್ಥ ಆಯುಷ್ಮಾನ್ ಯೋಗ ಅನ್ನೋದಾಗಿರ್ಬೋದು, ನಮ್ಮ ಆಯುಷ್ಯನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ಹಣಕಾಸನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ಸರ್ವಾರ್ಥ ಸಿದ್ಧಿ ಯೋಗ ಯೋಗಕ್ಕಾಗಿ ಮಾಡುವಂತಹ ಕೆಲವೊಂದು ವಿಷಯಗಳನ್ನು ನಾವು ಈ ಮಾಸದಲ್ಲಿ ಈಡೇರಿಸ್ಕೋಬಹುದು. ಈಗ ಅದರಲ್ಲಿ ಮೇಷರಾಶಿ ಜಾತಕರಿಗೆ ಈ ಶ್ರಾವಣ ಅನ್ನೋದು, ಶ್ರಾವಣ ಮಾಸ ಅನ್ನೋದು ಬೇರೆ ಬೇರೆ ರೀತಿಯಲ್ಲಿ ವಿವಿಧ ಮಾರ್ಗಗಳ ಮುಖಾಂತರ, ವಿವಿಧ ಅವಕಾಶಗಳ ಮುಖಾಂತರ ಅವರಿಗೆ ಸುಖ ಸಂತೋಷವನ್ನು ತರ್ತಾ ಇದೆ. ಅಂತಹ ಅವಕಾಶಗಳು ಅವರಿಗೆ ಬರ್ತಾ ಇದೆ, ಅಂತಹ ಕೆಲಸಗಳನ್ನು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ಕುಟುಂಬದ ಜೊತೆಗೆ ಆನಂದದಿಂದ, ನಿಮ್ಮ ಕುಟುಂಬ ಪರಿವಾರದ ಜೊತೆಗೆ ಸಂತೋಷದಿಂದ, ಯಾವುದೇ ಅಪಾರ್ಥಗಳು, ಯಾವುದೇ ಮನಸ್ಪರ್ಧೆಗಳು ಇಲ್ಲದೆ ಕೆಲವೊಂದು ವಿಶೇಷವಾಗಿರುವಂತಹ ಆ ಸಮಾರಂಭಗಳಾಗಿರ್ಬೋದು, ಶುಭ ಕಾರ್ಯಗಳಾಗಿರ್ಬೋದು, ಒಟ್ಟಾಗಿ ಮಾಡಿಕೊಳ್ಳೋದು ಅನ್ನೋದು ಸಾಕಷ್ಟು ವಿಶಿಷ್ಟವಾಗಿರುವಂತಹ ಒಂದು ಯೋಗವನ್ನು, ಅವಕಾಶಗಳನ್ನು ತಂದುಕೊಡ್ತಾ ಇದೆ. ಅಂತಹ ಕ್ಷಣಗಳನ್ನು ಅನುಭವಿಸುವಂತಹ ಪರಿಸ್ಥಿತಿಗಳನ್ನು, ಸಂದರ್ಭಗಳನ್ನು ಈ ಮಾಸದಲ್ಲಿ ಗೋಚಾರವಾಗ್ತಾ ಇರುತ್ತೆ. ಮುಖ್ಯವಾಗಿ ಸಾಕಷ್ಟು ವರ್ಷಗಳಿಂದ ನಿಮಗೆ ಏನಾದರೂ ಕೆಲವೊಂದು ವಿಷಯಗಳು ಅರ್ಧಪೂರ್ಣವಾಗಿ ಅಥವಾ ಆರಂಭದಲ್ಲೇ ನಿಲ್ಲಿಸಿರುವಂತಹ ಕೆಲವೊಂದು ವಿಷಯಗಳನ್ನು ಮರುಪ್ರಯತ್ನದಿಂದ ಮರು ಅಂದರೆ ಎಗೈನ್ ನೀವು ನೀವು ಸ್ಟಾರ್ಟ್ ಮಾಡಿದ್ರೆ ಅಥವಾ ಪ್ರಯತ್ನಗಳನ್ನು ಈ ಮಾಸದಲ್ಲಿ ಆ ಈಶ್ವರ ಆರಾಧನೆಯಿಂದ ಆರಂಭ ಮಾಡಿದರೆ ಅತ್ಯಂತ ಶುಭ ಫಲಗಳನ್ನು ನೀಡ್ತಾ ಇರುತ್ತೆ. ಮುಖ್ಯವಾಗಿ ಆ ಪರಮೇಶ್ವರನ ಕೃಪೆಯಿಂದ ನಿಮ್ಮ ಕುಟುಂಬದಲ್ಲಿ ಹಿಂದಿನ ದಿನಗಳಲ್ಲಿ ನಿಮ್ಮ ವೈವಾಹಿಕ ಜೀವನದಲ್ಲಾಗಿರ್ಬೋದು, ಕುಟುಂಬ ಸದಸ್ಯರಲ್ಲಾಗಿರ್ಬೋದು, ಏನಾದರೂ ಭಿನ್ನಾಭಿಪ್ರಾಯಗಳು ಇರುವಂತಹ ಸಂದರ್ಭಗಳಲ್ಲಿ, ಮನಸ್ತಾಪಗಳು ಇರುವಂತಹ ಸಂದರ್ಭಗಳಲ್ಲಿ ಈ ಸಂದರ್ಭದಲ್ಲಿ ಈ ಮಾಸದಲ್ಲಿ ಕೆಲವೊಂದು ವಿಶೇಷವಾಗಿರುವಂತಹ ಅಂದರೆ ಹೊಂದಾಣಿಕೆ ಅನ್ನೋದು, ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದು, ಅಪಾರ್ಥಗಳು ಮಬ್ಬುಗಳ ರೀತಿಯಲ್ಲಿ ಬಗೆ ಅಂದರೆ ಬಗೆಹರಿಯುತ್ತಾ ಮತ್ತೆ ನಿಮ್ಮ ಪ್ರೀತಿ ವಾತ್ಸಲ್ಯವನ್ನು ಕೊನೆ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಹಣಕಾಸಿನ ಪರಿಸ್ಥಿತಿ ಕೂಡ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಿಮಗೆ ಕೆಲವೊಂದು ಮೂಲೆಗಳಿಂದ ವಿವಿಧ ಮೂಲೆಗಳಿಂದ ವಿವಿಧ ಸೋರ್ಸಸ್ಸಿಂದ ಅವಶ್ಯಕತೆಗೆ ತಕ್ಕಂತೆ ಹಣಕಾಸಿನ ಪರಿಸ್ಥಿತಿಯು ಕೂಡ ಅದ್ಭುತವಾಗಿರುತ್ತೆ. ಮುಖ್ಯವಾಗಿ ವ್ಯಾಪಾರಗಳಲ್ಲಿ ಕೈ ತುಂಬ ಲಾಭ ಅನ್ನುವ ರೀತಿಯಲ್ಲಿ ನೀವು ಮಾಡುವಂತಹ ವ್ಯಾಪಾರಾದಿ ವಿಷಯಗಳಲ್ಲಿ ಅನುಕೂಲ ಲಾಭಗಳನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಉದ್ಯೋಗಿಗಳಿಗೆ ನೋಡಿದ್ರೆ ಅವರು ಮುಖ್ಯವಾಗಿ ಅವರು ಆಯ್ಕೆ ಮಾಡ್ಕೊಳ್ಳುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಯಶಸ್ಸುಗಳನ್ನು ಪಡೆಯೋದಕ್ಕೆ, ಲಾಭಗಳನ್ನು ಪಡೆಯೋದಕ್ಕೆ, ಒಳ್ಳೆಯ ಗುರುತುವಿಕೆ ಪಡೆಯೋದಕ್ಕೆ ಅನುಕೂಲವಿರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ವೃತ್ತಿ ಉದ್ಯೋಗಗಳಲ್ಲಿ ಉದ್ಯೋಗ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತ ಕಾಯ್ದಿರುತ್ತೆ. ಮುಖ್ಯವಾಗಿ ಆ ಸಿಹಿ ಸುದ್ದಿ ಅಂತ ಸಿದ್ಧ ಪ್ರಮೋಷನ್ ಆಗಿರ್ಬೋದು ಅಥವಾ ಆನ್ಸೈಟ್ ಆಪರ್ಚುನಿಟೀಸ್ ಆಗಿರ್ಬೋದು ಈ ಸಂದರ್ಭದಲ್ಲಿ ನಿಮಗೆ ಬರೋದಕ್ಕೆ ಅವಕಾಶವಿರಬಹುದೇ ಮತ್ತು ಆ ರೀತಿ ವಿಷಯಗಳನ್ನು ನಿರೀಕ್ಷಿಸಬಹುದು. ಇನ್ನು ಎರಡನೇ ರಾಶಿಯಾಗಿರುವಂತಹ ಸಿಂಹರಾಶಿಯವರಿಗೆ ಈ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವಿವಿಧ ಮಾರ್ಗಗಳಲ್ಲಿ ಅಂದರೆ ಸಾಕಷ್ಟು ವ್ಯಾ ವೃತ್ತಿ ವ್ಯಾಪಾರಗಳಲ್ಲಾಗಿರ್ಬೋದು, ಉದ್ಯೋಗಗಳಲ್ಲಾಗಿರ್ಬೋದು ಶುಭ ಫಲಗಳನ್ನು ತರುವಂತಹ ಆ ಮಾಸವಾಗಿರುತ್ತದೆ. ಈ ಸಮಯ ಅನ್ನೋದು ಮುಖ್ಯವಾಗಿ ಸಿಂಹರಾಶಿಯವರಿಗೆ ಜೀವನದಲ್ಲಿ ತಾವು ಹಿಂದೆ ಕಾಣದಿರುವಂತಹ ಕೆಲವೊಂದು ಸಂತೋಷವಾಗಿರುವಂತಹ ಕ್ಷಣಗಳನ್ನು, ಶುಭ ವಿಷಯಗಳನ್ನು, ಶುಭ ಕಾರ್ಯಗಳನ್ನು ಮತ್ತು ಆತಿಥ್ಯದಿಂದ ಅಂದರೆ ಬಂದು ಮನೆಗೆ ಬರುವಂತಹ ಬಂಧುಗಳ ಆಗಮನ, ಆತಿಥ್ಯ ಇತ್ಯಾದಿ ಔಚೋ ಅಪೋಚಾರಗಳಿಂದ ನೀವು ಕೆಲವೊಂದು ವಿಷಯಗಳಿಂದ ನಿಮ್ಮ ಸಂತೋಷದಲ್ಲಿ ಕೆಲವೊಂದು ಶುಭ ಕಾರ್ಯಗಳು ಅಥವಾ ಶುಭ ವಿಷಯಗಳು ನಡೆಯುತ್ತದೆ. ಉದ್ಯೋಗ ಕ್ಷೇತ್ರದಲ್ಲಿರುವಂತಹ ವ್ಯಕ್ತಿಗಳಿಗೆ ಉತ್ತಮ ರೀತಿಯಲ್ಲಿ ಸಂಪಾದನೆ ಅನ್ನೋದು ಅಂದರೆ ನೀವು ಮಾಡುವಂತಹ ಕೆಲಸಕ್ಕೆ ಇಂಕ್ರಿಮೆಂಟ್ ಬರೋದಾಗಿರ್ಬೋದು, ಸ್ಯಾಲ್ರಿ ಹೈಕ್ ಆಗಿರಬಹುದು, ಈ ರೀತಿ ಬೇರೆ ಬೇರೆ ಸೌಲಭ್ಯಗಳನ್ನು ಮತ್ತು ಮಾಡುವಂತಹ ಉದ್ಯೋಗಕ್ಕೆ ನಿಮಗೆ ಸಾಥ್ ಕೊಡುವಂತಹ ರೀತಿಯಲ್ಲಿ ಮತ್ತೊಂದು ಆದಾಯ ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ಈ ಸಂದರ್ಭ ಅನುಕೂಲವಾಗಿರುತ್ತೆ. ನಿಮ್ಮ ಮೇಲಧಿಕಾರಿಗಳ ಒಂದು ಸಹಕಾರ ಅನ್ನೋದು, ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಪ್ರಮೋಷನ್ ಸಿಗೋದನ್ನೋದು, ಈ ರೀತಿ ವಿಷಯಗಳಲ್ಲಿ ಅದ್ಭುತವಾಗಿ ಈ ಮಾಸ ನಿಮಗೆ ಅನುಕೂಲವಾಗಿರುತ್ತೆ. ವ್ಯಾಪಾರ ಮಾಡ್ತಾ ಇರುವಂತಹ ವ್ಯಾಪಾರಸ್ಥರಿಗೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗೋದಕ್ಕೆ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ತುಂಬಿಕೊಳ್ಳೋದಕ್ಕೆ, ಸೇವಿಂಗ್ಸ್, ಹೂಡಿಕೆಗಳು, ಉಳಿತಾಯಗಳು ಜಾಸ್ತಿ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಅಂದರೆ ಈಗ ಒಂದು ರೀತಿಯಲ್ಲಿ ನೋಡಿದ್ರೆ ಅದೇ ಬಂದು ಬರ್ ಬರುವಂತಹ ಈ ಆದಾಯ ಹೆಚ್ಚಳದಿಂದ ಒಂದು ಹೊಸ ಪ್ರಾಪರ್ಟಿ, ಅದು ಮನೆ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಒಂದು ವೆಹಿಕಲ್ ಆಗಿರ್ಬೋದು, ಒಂದು ಆಸ್ತಿಯನ್ನು ಪಡೆಯುವಂತಹ ಅವಕಾಶ ಅನ್ನೋದು ನಿಮಗೆ ಅನುಕೂಲವಾಗಿರುತ್ತೆ. ಆದ್ದರಿಂದ ನೀವು ಭವಿಷ್ಯತ್ಗೆ ಅಂದರೆ ನಿಮ್ಮ ಫ್ಯೂಚರ್ಗೆ ಬೇಕಾಗಿರುವಂತಹ ಕೆಲವೊಂದು ಕನಸುಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ, ಆರಂಭ ಮಾಡೋದಕ್ಕೆ ಕೆಲ ಕೆಲವೊಂದು ವ್ಯಕ್ತಿಗಳ ಸಹಕಾರ ಅನ್ನೋದು ನಿಮಗೆ ಈ ಸಂದರ್ಭದಲ್ಲಿ ದೊರೆಯುತ್ತದೆ. ಆದ್ದರಿಂದ ಹೊಸ ಯೋಜನೆಗಳಿಗೆ ನೀವು ಕಾರ್ಯರೂಪ ಆರಂಭ ಮಾಡಬಹುದು. ಇನ್ನು ಮೂರನೆಯ ರಾಶಿ ಮಕರ ರಾಶಿಯವರಿಗೆ ಮುಖ್ಯವಾಗಿ ಆ ಪರಮಶಿವನ ಕೃಪಾ ಕಟಾಕ್ಷಿಯಿಂದ ಆಗಿರಬಹುದು, ಇವರಿಗೆ ಸಾಡೆ ಸಾತಿನ ದೋಷ ಪರಿಹಾರವಾಗಿರೋದ್ರಿಂದ ಆಗಿರಬಹುದು, ಈ ಶ್ರಾವಣ ಮಾಸ ಮಕರ ರಾಶಿಯವರಿಗೆ ಸಾಕಷ್ಟು ಲಾಭದಾಯಕವಾಗಿರುತ್ತದೆ. ತುಂಬ ವಿಷಯಗಳಲ್ಲಿ ಅನುಕೂಲವಾಗಿರುತ್ತದೆ. ಅದಕ್ಕಿಂತ ವಿಶೇಷವಾಗಿ ನೆಮ್ಮದಿ ತರುವಂತಹ, ಅಂದರೆ ಮಾನಸಿಕವಾಗಿ ವೈಯಕ್ತಿಕವಾಗಿರುವಂತಹ ಸಂಬಂಧಗಳಲ್ಲಿ, ಕೌಟುಂಬಿಕ ವಿಚಾರಗಳಲ್ಲಿ, ವೃತ್ತಿ ಉದ್ಯೋಗ ವಿಷಯಗಳಲ್ಲಿ ಕೆಲವೊಂದು ವಿಷಯಗಳು ನೆಮ್ಮದಿಯಿಂದ ನೀವು ಕಾಲ ಕಳೆಯುವಂತಹ ತಿಂಗಳು ಈ ಮಾಸ ಅಂತ ಹೇಳಬಹುದು. ಮುಖ್ಯವಾಗಿ ಮತ್ತೆ ಅರ್ಧಕ್ಕೆ ನಿಂತು ಮತ್ತೆ ಕೆಲಸಗಳು ಆರಂಭ ಮಾಡುವಂತಹ ಸಂದರ್ಭಗಳಾಗಿರ್ಬೋದು, ಪರಿಪೂರ್ಣ ಮಾಡುವುದಾಗಿರ್ಬೋದು, ಈ ಸಂದರ್ಭದಲ್ಲಿ ಅನುಕೂಲವಾಗಿರುತ್ತದೆ. ಸೊ ಮಕರ ರಾಶಿಯವರಿಗೆ ಈ ಮಾಸದಲ್ಲಿ ಕೆಲವೊಂದು ಆಧ್ಯಾತ್ಮಿಕ ವಿಚಾರಗಳಲ್ಲಿ, ದೈವಿಕ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ಕೆಲವೊಂದು ವ್ರತಗಳು ಮಾಡುವುದು, ಪುಣ್ಯಕ್ಷೇತ್ರಗಳ ಸಂದರ್ಶನ ಮಾಡುವುದು, ಈ ರೀತಿ ವಿಷಯಗಳಿಂದ ಕೆಲವೊಂದು ಅಂದರೆ ಆ ದೇವರ ಕೃಪೆಗೆ, ಆಶೀರ್ವಾದಕ್ಕೆ ನೀವು ಈ ಸಂದರ್ಭದಲ್ಲಿ ಈ ಮಾಸದಲ್ಲಿ ಅನುಕೂಲವಾಗಿರುತ್ತೆ. ಅತ್ಯಂತ ಸಂತೋಷವಾಗಿ ಇರೋದಕ್ಕೆ ಈ ಪರ್ಟಿಕ್ಯುಲರ್ ಈ ದೇ ದೈವಾರಾಧನೆ ಆಗಿರ್ಬೋದು, ಇವರು ದೇವರಲ್ಲಿ ಇಟ್ಕೊಂಡಿರುವಂತಹ ಒಂದು ನಂಬಿಕೆ ವಿಶ್ವಾಸವಾಗಿರ್ಬೋದು, ಈ ಮಕರ ರಾಶಿಯವರಿಗೆ ಈ ಶ್ರಾವಣ ಮಾಸದಲ್ಲಿ ಅತ್ಯಂತ ಅನುಕೂಲವಾಗಿರುತ್ತೆ. ಮತ್ತು ಅವರು ಮಾಡಬೇಕಾಗಿರುವಂತಹ ಸಾಧನೆಗಳಿಗೆ ಅಥವಾ ಮತ್ತು ಕೆಲವೊಂದು ವಿಷಯಗಳಲ್ಲಿ ಇವರು ಪಡೆಯುವಂತಹ ಲಾಭಗಳಿಗೆ ಈ ಕುಟುಂಬಸ್ಥರ ಸಹಕಾರ ಅನ್ನೋದಾಗಿರ್ಬೋದು, ಅಥವಾ ಹಿರಿಯ ಅಧಿಕಾರಿಗಳಿಂದ ಸಿಗುವಂತಹ ವಿಷಯಗಳಾಗಿರ್ಬೋದು ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಮಕರ ರಾಶಿಯವರು ಈ ಸಂದರ್ಭದಲ್ಲಿ ಮುಖ್ಯವಾಗಿ ಈ ಮೂರು ಹೇಳಿರುವಂತಹ ಮತ್ತಷ್ಟು ಶುಭ ಫಲಗಳು ಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಮೇಷರಾಶಿಯವರು ಈ ಸಂದರ್ಭದಲ್ಲಿ ಕೆಲವೊಂದು ಪರಿಹಾರಗಳು ಮಾಡಿದರೆ ಮತ್ತಷ್ಟು ಶುಭ ಫಲಗಳು ಬರುತ್ತೆ. ಅದು ದುರ್ಗಾ ಮಾತೆಯನ್ನು ಪೂಜೆ ಮಾಡೋದಾಗಿರ್ಬೋದು, ಪ್ರತಿದಿನ ಲಲಿತಾ ಸಹಸ್ರನಾಮವನ್ನು ಪಠನೆ ಮಾಡುವುದು, ಈ ರೀತಿ ವಿಷಯಗಳಿಂದ ಮೇಷರಾಶಿಯವರು ಮತ್ತಷ್ಟು ಶುಭ ಫಲಗಳನ್ನು ಪಡೆಯಬಹುದು. ಅದೇ ರೀತಿ ಮಕರ ರಾಶಿಯವರು ಈ ಸಂದರ್ಭದಲ್ಲಿ ಮತ್ತಷ್ಟು ಶುಭ ಫಲಗಳನ್ನು ಪಡೆಯೋದಕ್ಕೆ ನಿಮ್ಮ ಮನೆ ದೇವರ, ಕುಲದೇವರ ಆರಾಧನೆ ಮಾಡುವುದು, ಆ ದಿವ್ಯಕ್ಷೇತ್ರವನ್ನು ಸಂದರ್ಶನ ಮಾಡುವುದು, ಪುಣ್ಯಕ್ಷೇತ್ರಗಳನ್ನು ಸಂದರ್ಶನ ಮಾಡುವುದು ಅತ್ಯಂತ ಅದ್ಭುತವಾಗಿರುವಂತಹ ಫಲಗಳನ್ನು ನೀಡ್ತಾ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳ ಜೊತೆಗೆ, ಮತ್ತಷ್ಟು ಆ, ಆಸಕ್ತಿಕರ ವಿಷಯಗಳ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.